ನಮಸ್ತೆ ಫ್ರೆಂಡ್ಸ್, ರೇಖಿ ಚಿಕಿತ್ಸೆ ಎಂದರೇನು, ಅದರ ಪ್ರಯೋಜನಗಳೇನು, ಅದರ ಬಗ್ಗೆ ನಾನು ಈ ದಿನ ತಿಳಿಸ್ಕೊಡ್ತೇನೆ. ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಚಿಕಿತ್ಸೆ ನೀಡುವ ಹೀಲಿಂಗ್ ಥೆರಪಿ ರೇಖಿ. ಜಪಾನ್ ಮೂಲದ ಈ ಚಿಕಿತ್ಸೆ ಭಾರತದಲ್ಲಿಯೂ ಹೆಚ್ಚು ಜನಪ್ರಿಯವಾಗಿದೆ. ಜಪಾನ್ ಭಾಷೆಯಲ್ಲಿ ರೇ ಎಂದರೆ ಯೂನಿವರ್ಸ್, ಕಿ ಎಂದರೆ ಎನರ್ಜಿ ಎಂದರ್ಥ. ವೈದ್ಯಕೀಯ ಚಿಕಿತ್ಸೆಯಿಂದ ಗುಣಪಡಿಸಲಾಗದ ಎಷ್ಟೋ ಕಾಯಿಲೆಗಳನ್ನು ರೇಖಿಯ ಮೂಲಕ ಗುಣಪಡಿಸಬಹುದು ಎಂದು ಹೇಳಲಾಗುತ್ತದೆ. ಸೌಮ್ಯ ಸ್ಪರ್ಶದಿಂದ ರೋಗ ಗುಣಪಡಿಸುವ ಸಾಂಪ್ರದಾಯಿಕ ಹೀಲಿಂಗ್ ತಂತ್ರ ಈ ರೇಖಿ. ಇದರ ಮೂಲ ಜಪಾನ್ ಆದರೂ ಭಾರತದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಇಂದು ಈ ರೇಖಿ ಇನ್ನಷ್ಟು ತಂತ್ರವನ್ನು ಅಳವಡಿಸಿಕೊಂಡು ದೂರದಲ್ಲಿರುವವರಿಗೂ ಸಹ ಫೋನ್ ಮೂಲಕ ರೇಖೆಯನ್ನು ಕೊಡಬಹುದಾಗಿದೆ. ಇದನ್ನು ಡಿಸ್ಟೆನ್ಸ್ ಹೀಲಿಂಗ್ ಎಂದು ಕರೆಯುತ್ತಾರೆ. ಇನ್ನು ರೇಖಿ ಚಿಕಿತ್ಸೆ ಎಂದರೇನು ಎಂದು ತಿಳಿಯೋದಾದರೆ, ಒಬ್ಬ ಹೀಲರ್ ತಮ್ಮ ಅಂಗೈಗಳನ್ನು ರೋಗಿಯ ದೇಹದ ನೋವಿರುವ ಭಾಗದ ಮೇಲೆ ಇರಿಸ್ತಾರೆ. ಹೀಲಿಂಗ್ ತಂತ್ರವನ್ನು ಬಳಸಿಕೊಂಡು ರೇಖಿಯನ್ನು ಕಾಲ್ ಮಾಡಿ ರೋಗಿಯ ದೇಹದ ಕಾಯಿಲೆಯನ್ನು ಗುಣಪಡಿಸಲಾಗುತ್ತದೆ. ಇದನ್ನು ರೇಖಿ ಚಿಕಿತ್ಸೆ ಅಥವಾ ರೇಖಿ ಎನ್ನುತ್ತಾರೆ. ರೇಖಿಯನ್ನು ಬಹುತೇಕ ಕಾಯಿಲೆಗಳನ್ನು ಗುಣಪಡಿಸಲು ಬಳಸಲಾಗುತ್ತದೆ. ಕೇವಲ ದೈಹಿಕ ಕಾಯಿಲೆ ಮಾತ್ರವಲ್ಲ, ಮಾನಸಿಕ ಖಿನ್ನತೆಯಂಥ ಸಮಸ್ಯೆಗಳನ್ನು ಕೂಡ ರೇಖಿಯಿಂದ ಗುಣಪಡಿಸಬಹುದಾಗಿದೆ. ಇನ್ನು ರೇಖಿಯಿಂದಾಗುವ ಪ್ರಯೋಜನಗಳ ಬಗ್ಗೆ ಹೇಳೋದಾದರೆ, ರೇಖಿಯಿಂದ ದೇಹದ ವಿವಿಧ ಭಾಗಗಳಲ್ಲಿ ಕಾಣಿಸಿಕೊಳ್ಳುವ ನೋವನ್ನು ಗುಣಪಡಿಸಬಹುದಾಗಿದೆ. ಈ ಬಗ್ಗೆ ಹಲವು ಅಧ್ಯಯನಗಳು ಕೂಡ ಸಾಬೀತುಪಡಿಸಿದೆ. ರೇಖಿಯಿಂದ ಒತ್ತಡ ಮತ್ತು ಮಾನಸಿಕ ಖಿನ್ನತೆಯನ್ನು ಕೂಡ ಗುಣಪಡಿಸಬಹುದು ಎಂದು ಹೇಳಲಾಗಿದೆ. ರೇಖಿಯಿಂದ ಮನಸ್ಸನ್ನು ಕೂಡ ನಿಯಂತ್ರಿಸಬಹುದು ಎಂದು ಹೇಳಲಾಗುತ್ತದೆ. ರೇಖಿಯಿಂದ ತಲೆನೋವು, ವಾಕರಿಕೆ, ನಿದ್ರಾಹೀನತೆಯಂಥ ಸಮಸ್ಯೆಗಳನ್ನು ಪರಿಹರಿಸಬಹುದಾಗಿದೆ. ಇದರ ಜೊತೆಗೆ ಬೆನ್ನು ನೋವುಗಳಂತಹ ದೀರ್ಘಕಾಲದ ನೋವುಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ರೇಖಿಯಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತದೆ, ದೇಹಕ್ಕೂ ರಿಲ್ಯಾಕ್ಸ್ ಮೂಡ್ ದೊರೆಯುತ್ತದೆ. ಪ್ರತಿದಿನ ಕೆಲಸ ಮಾಡಿ ಸುಸ್ತಾಗಿದ್ದರೆ ರೇಖಿ ಮೂಲಕ ರಿಲ್ಯಾಕ್ಸ್ ಪಡೆದುಕೊಳ್ಳಬಹುದಾಗಿದೆ. ಇದು ರೇಖಿಯ ಪ್ರಯೋಜನಗಳಾಗಿದೆ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಎಲ್ಲರಿಗೂ ಧನ್ಯವಾದಗಳು.